ರಘು, ನೀನು ಹೋಗು, ನಾನು ಹೋಗ್ತೀನಿ. ಪರವಾಗಿಲ್ಲ, ದಿನ ಕರ್ಕೊಂಡೋಗಿ ಬಿಡ್ತಾ ಇದೆಯಲ್ಲ ಪಾಪ, ನನ್ನಿಂದ ನಿನ್ಗೆ ಯಾಕೆ ರಿಸ್ಕು? ಲಕ್ಷ್ಮಿ, ನಿನ್ನ ಜವಾಬ್ದಾರಿ ನನಗೆ ಸೇರಿದ್ದು. ಬಾ, ನಾನು ಕರ್ಕೊಂಡೋಗಿ ನಿಮ್ಮ ಮನೇಲಿ ಬಿಟ್ಟು ಬರ್ತೀನಿ. ಬೇಡ ರಘು, ನೀನು ಹೋಗು ರಘು, ನನಗೂ ಖುಷಿ. ಬಾ ಲಕ್ಷ್ಮಿ, ಕೂತ್ಕೋ ಬಾ ಲಕ್ಷ್ಮಿ. ಏನು ಹೇಳಿದ್ರು ಕೇಳಲ್ಲ ರಘು ನೀನು. ನಿನ್ನ ವಿಷಯದಲ್ಲಿ ಮಾತ್ರ ಯಾರೇನು ಹೇಳಿದ್ರು ನಾನು ಕೇಳಲ್ಲ. ಜಯಮ್ಮನ ಹೇಳಿದ್ ನಿಜನೇ? ಹ್ಞೂ, ಕೂತ್ಕೊಂಡಾ? ಹ್ಞೂ, ಕೂತ್ಕೊಂಡೆ ರಘು. ಇವನು ಕೊಚ್ಚಾಕ್ಬೇಕಂತ ಅಷ್ಟು ಕೋಪ ಬರ್ತೈತೆ ನನಗೆ.
ನಗು ನಗು.
ಬಾ ಸರಸ್ವತಿ.
ಯಾರು ನಗು ಇವಳು?
ಇಲ್ಲಿ ಹೊಸದಾಗಿ ಕೆಲ್ಸಕ್ಕೆ ಬಂದಿದ್ದು ಟೀಚರ್ ಆಗಿ, ಲಕ್ಷ್ಮಿ ಅಂತ.
ಯಾಕ ನಿನ್ ಕಾಕ ಓದ್ತಾ ಇದೀಯಾ? ತೈತದೆ ನಗು ಮೇಲಿಂದ ತೈತದೆ ನೀನು ತದಿ ತಯ್ಯ.
ಸರಸ್ವತಿ, ಇಲ್ಲೆಲ್ಲ ಅಳ್ಳ ದಿನ ಜಾಸ್ತಿ, ಅದಕ್ಕೆ ನಾನು ಹೇಳಿದ್ದು ನಾನು ಇಟ್ಕೊ ಅಂತ.
ಹ್ಞೂ, ಬೇರೆ ಬೇರೆ ತೈತದೆ ಗಾಡಿಯಿಂದ ಕೆಳಕಿಲಿ. ನನ್ನ ದಣ್ಣನ ಜೊತೆ ನಾನೇ ಇಡಕು. ನೀನಾಡ ಗಾಡಿನ ಕೈ ಎತ್ತಿಡೋದು ತದಿಯ ತಯ್ಯೆ.
ಸರಸ್ವತಿ, ನಿಮ್ಮ ಮನೆ ಹತ್ರ ನಡಿ, ನಾನು ಇವ್ರ ಮನೇಲಿ ಬಿಟ್ಬಿಟ್ಟು ಬರ್ತೀನಿ.
ಅವಳೇ ಓತಾಡ ಬಾ ನಗು ನನ್ನ ಮನೆಕ. ನೀನು ದಿನ ಯಾಕ ನೇತಾಕ್ ಬಿಡೋದು? ಹಾ,
ಇವ್ರ ಮನೆಯಲ್ಲಿ ಬರ್ಕೊಳ್ಳೋದೆಲ್ಲ ಇರುತ್ತೆ, ಇವಾಗ ಟೆಸ್ಟ್ ನಡೀತಾ ಇದೆಯಲ್ಲ, ಹಂಗಾಗಿ ಟೆಸ್ಟು ಅದೆಲ್ಲ ಕಲೆಕ್ಷನ್ ಮಾಡೋದು ಎಲ್ಲ ಇರುತ್ತೆ, ಅದಕ್ಕೆ ಹೋಗ್ತೀನಿ.
ಇವ್ರ ಮನೆಗೆ ಓದ್ತೀಯ ನೀನು?
ಹ್ಞೂ, ಇವ್ರ ಮನೆಗೆ ಹೋಗ್ತೀನಿ.
ಬೇರೆ ಬೇರೆ ನಗು, ಇನ್ಮೇಲೆ ಹೋಗಲ್ಲ ನೀನು. ಬಾ ಓಣ ಓಡಮ್ಮ ನೀನು, ನೆಕಂದು ಓಡು ನಿಮ್ಮುಡ್ಕ.
ಇಲ್ಲ ಮೇಡಮ್, ಸ್ವಲ್ಪ ದೂರ ಬಿಟ್ಟು ಬಂದ್ಬಿಡ್ತಾರೆ, ಗೇಟ್ವರೆಗೂ ಬಿಟ್ಟರೆ ಸಾಕು, ನಾನೇ ಹೋಗ್ತೀನಿ ಬಸ್ಸಲ್ಲಿ.
ಬೇರೆ ಬೇರೆ ನಗು ಬಿಡಲ್ಲ ನೀನು. ಹ್ಞೂ ನಗು, ನೀನು ಇವ್ರ ಜೊತೆಗೆ ಇಡೋದು ನನ್ ಚಿತ್ತ ಇಲ್ಲ.
ಇಷ್ಟ ಮಾಡ್ಕೊಬೇಕು ಸರಸ್ವತಿ, ಇನ್ಮೇಲೆ ಇವ್ರು ನಮ್ಮ ಜೊತೆನೇ ಇರ್ತಾರೆ.
ಏನು?
ಅಂದ್ರೆ ಸ್ಕೂಲಲ್ಲಿ ನಮ್ಮ ಜೊತೆನೇ ವರ್ಕ್ ಮಾಡ್ತಾರೆ ಇವರು ಅಂತ ಹೇಳ್ದೆ.
ಒಡತ ಅಂದ್ರೆ ಏನು?
ಕೆಲಸ ಕೆಲಸ ಮಾಡ್ತಾರೆ ಅಂತ ಹೇಳ್ದೆ.
ಅವಳು ತತ ಮಾಡಿ ಅವಳು ಗಂಡ ಬಂದು ಕಕೋತಾನೆ. ನೀನು ಹೇಳಿ, ನೀನು ಇಳಿಯಮ್ಮ, ತೆಳತಿಲಿ ಹೋಗ್ರೆ. ಇನ್ಮೇಲೆ ನನ್ನ ಅಣ್ಣನ ಜೊತೆದ ನನ್ನ ಅಣ್ಣನ ಜೊತೆಗ ನೀನ್ ಇದ್ರೆ ನಂತ ಬೇಜಾರಾಗ್ತದೆ.
ಅವ್ರಿಗಿನ್ನೂ ಮದುವೆ ಆಗಿಲ್ಲ ಸರಸ್ವತಿ.
ಮದುವೆ ಆಗಿರೋ ಹುಡುಗಿ ಜೊತೆಗೆ ಓಡಾಡಲ್ಲ ಎಲ್ಲ ನೋಡೋದು ಏನಂಕನಲ್ಲ. ನಗು, ನಿಂತನ್ ಬುದ್ಧಿ ಇಲ್ಲ, ತೆಳತಿತ್ತೋಣ.
ಹಂಗೆಲ್ಲ ಮಾತಾಡ್ಬಾರ್ದು ಸರಸ್ವತಿ, ಬೇರೆ ಹೆಣ್ಮಕ್ಳ ಬಗ್ಗೆ ಹಂಗೆಲ್ಲ ಮಾತಾಡ್ಬಾರ್ದು.
ಹಂಗೆಲ್ಲ ಮಾತಾಡ್ಬಾರ್ದಂದ್ರೆ ನಿಂತೇನ್ ತತ್ತ ಇವ್ರ ಜೊತೆದ ನಾತಿ ಹೊಡೆದ ಹತ್ತತ್ತು ಬತ್ತೀಯಾ? ಏನ್ ತತ್ತ ಹೇಳ? ಇತ್ತು ತತ್ತ ಯಮ್ಮನ ಇತ್ತು ನಗು, ಇಲ್ಲಾಂದ್ರೆ ನಾನು ಅತ್ತೆ ನಾನು ನೋಡೋ ಚೆನ್ನಾಗಿರಲ್ಲ.
ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ವಾ? ದಾರಿ ಬಿಡು, ಹೋಗು ಮನೆಗೆ ಹೋಗು, ನಾನು ಬರ್ತೀನಿ.
ಓಳ ನಾನು ನಿನ್ನೂ ಹೋಗಕ್ ಬಿಡಲ್ಲ, ನಾನು ಓಳ. ಏನ್ ತತ್ತ ಮಾತಾಡೋದು ನೀನು? ಯಾರು ಇವಳ? ಇವಳೇನ್ ಮದುವೆ ಆಗಕ್ಕಂತ ಇಟ್ಕೊಂಡಿದ್ಯೇನಾ?
ಸರಸ್ವತಿ, ಬೀಳುತ್ತೇಟೋ, ನಾಲ್ಗೆ ಬಿಗಿಡ್ ಮಾತಾಡೋ.
ಏನ ನಾಕ ಬಿಗಿರು ಮಾತಾಡೋದು? ನೀನ್ ಯಾಕ ಇವಳ ಜೊತೆ ತುತ್ತಾತ ಇದ್ಯಾ? ಹಾ, ಇಲ್ಲ ತಲುತ್ತಾ ನಿಂತನ ಅತ್ತ ತಳ್ಳೇನೆ ಅಂತ ಮಾತಾಡಿ ಎಲ್ಲರ ಅರ್ಥ ಅಲ್ಲ. ಒಳ್ಳೆ ಮಾತಾಡ್ ಹೇಳಿದಂತಾನೆ ಇಲ್ಲಿ ಇಲ್ಲಿ ಅಂತ ಬೇಕಾಯ್ತಾ ಇದೆಯಾ ನಿಂತ?
ಯಾಕೆ ಅವ್ರು ಬೀಳ್ಸಿದ್ ಕೆಳಗಡೆ? ಯಾಕೆ ಅವ್ರನ್ನ ಬೀಳ್ಸಿದ್ದು?
ಅವ್ರ ಮುಂದೆ ಎಲ್ಲ ನಂತೆ ಬರೀತೀಯ ನೀನು.
ರಘು, ಲಕ್ಷ್ಮಿ, ನಿನ್ಗೇನೂ ಆಗಿಲ್ಲ ತಾನೆ? ಬಾ, ನನ್ನ ಮನೇಲಿ ಬಿಟ್ಟು ಬರ್ತೀನಿ ಬಾ. ರಘು, ನೀನು ಮಾಡ್ತಾರೋ ಕೆಲಸ ಆದ್ರೆ ಏನು? ಹಾಂ, ಯಾರೋ ಬೇರೆಯವ್ರಿಗೋಸ್ಕರ ನಮ್ಮ ಅಕ್ಕನ ಮೇಲೆ ಕೈ ಮಾಡ್ತೀಯಾ? ಎಷ್ಟೋ ನೀನು ದುರಂಕಾರ. ನನಗೆಲ್ಲ ದುರಂಕಾರ ನಿಮ್ಮ ಅಕ್ಕನಿಗೆ. ಬೇರೊಬ್ಬ ಹೆಣ್ಮಗು ಪಾಪ ಕರ್ಕೊಂಡೋದ್ರೆ ಏನಂತೆ? ಏನು ಮಾತಾಡಿದ ತಕ್ಷಣ ಕೆಟ್ಟ ಸಂಬಂಧ ಇಟ್ಕೊಂಡ್ಬಿಡ್ತಾರಾ? ಏನು ಮಾತಾಡೋದು ಅವಳ ಹತ್ರ ನೀನು? ಮಾತಾಡ್ಬೇಕು, ಅದನ್ನ ಸ್ಕೂಲಲ್ಲೇ ಬಿಟ್ಟು ಬರಬೇಕು. ಅವ್ರನ್ನ ಮನೆಯೊಳಗೆ ಕರ್ಕೊಂಡು ಹೋಗೋದೇನೋ, ಅವ್ರ ಮನೇಲಿ ಇರೋದೇನೋ, ಬಿಟ್ಟು ಬರೋದೇನೋ, ಇದೆಲ್ಲ ಏನು ಕೆಲಸ ನೀನು ಮಾಡ್ತಾ ಇರೋದು?
ರುದ್ರ, ಇದಕ್ಕೂ ನಿನ್ಗೂ ಸಂಬಂಧ ಇಲ್ಲ, ದಯವಿಟ್ಟು ಈ ವಿಷಯಕ್ಕೆ ತಲೆ ಹಾಕ್ಬೇಡ ನೀನು. ಏನು ಇದಕ್ಕೂ ನನಗೂ ಸಂಬಂಧ ಇಲ್ಲ? ಹಾ ಪರವಾಗಿಲ್ಲ. ಯಾಕಪ್ಪ ನಿನ್ ತಂಗಿ ಗಂಡ ನಾನು, ನಿನ್ನ ಹೆಂಡತಿ ತಮ್ಮ ಮರ್ತ ಹುಟ್ಟಿದ್ಯೇನ ಅವಾಗ ಸಂಬಂಧಗಳು? ಲಕ್ಷ್ಮಿ ಬಾ ಹೋಗೋಣ ನಾವು, ಬಾ ಹೋಗೋಣ. ಇವ್ರ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿರಕ್ ನಮ್ಗೆ ಟೈಮ್ ಇಲ್ಲ, ಬಾ ಹೋಗೋಣ.
ವೈರ ನೀನು, ವೈರ ಅವ್ರಿಗೆ ಜೊತೆಗೆ ವೈರ ನೀನು.
ಲಕ್ಷ್ಮಿ ನಿನ್ಗೆ ತಾನೇ ಹೇಳ್ತಿರೋದು, ಬಾ. ಬಂದ ಲಕ್ಷ್ಮಿ? ರಘು ನಿಂತ್ಕೋ, ನನ್ನ ಮಾತು ಕೇಳಿಲ್ಲ, ಹೋಗ್ಬೇಡ ಮುಂದಕ್ಕೆ. ಆಮೇಲೆ ಮುಂದಿನ ಪರಿಣಾಮ ನೀನೇ ಎದುರಿಸ್ಬೇಕಾಗ್ತೈತೆ. ನಾನು ಲಕ್ಷ್ಮಿಗೋಸ್ಕರ ಎಂಥ ಪರಿಣಾಮಗಳು ಎದುರ್ಸಕ್ ಸಿದ್ಧವಾಗಿದ್ದೀನಿ. ಲಕ್ಷ್ಮಿ ಖುಷಿಯಾಗಿರ್ಬೇಕು, ನನ್ಗೆಲ್ಲರಿಗಿಂತೂ ಲಕ್ಷ್ಮಿನೇ ಹೆಚ್ಚು.
ನುದ್ದ ನೋದ ನುದ್ದ, ನಗು ಹೆಂಗೆ ನಾನ್ ಬೇರಂತೆ.
ರಘು ನಿಂತ್ಕೋ.
ನಗು.
ಸರಸ್ವತಕ್ಕ ಅಳ್ಬೇಡ, ಸುಮ್ಮನೆ ಇರುವ.
ನುದ್ದ ನೋದ ನುದ್ದ, ನಗು ಅತ್ತಾಡ್ತ ಅವಳ ಜೊತೆಗ. ನೀನ್ ಬಡಲ್ಲ ನಗು ನನ್ ಜೊತೆಗ.
ಬರ್ತಾನೆ ಇರಕ್ಕ, ಬರ್ತಾನೆ, ಮಾತಾಡೋಣ, ಏನಂತ ಮಾತಾಡೋಣ. ಬಾ ಮನೆಗೆ ಹೋಗೋಣ ಬಾಕ. ಅಳ್ಬೇಡ ಸುಮ್ಮನೆ ಇರು, ಅಳ್ಬೇಡ ಸುಮ್ಮನೆ ಇರು, ಬಾಕ ಹೋಗೋಣ. ಅಲ್ಲೇ ಅಂಬುದಿಯಾ ಯಾವತ್ತನೇ ಹೇಳಿದ್ಯಾ ನಂಗೆ ವಾಲಿಗೆ ಸುದ್ದಿ? ಅಯ್ಯ ಏನೋ ಹೇಳ್ಬೇಕಂತಿಲ್ಲ ಹೋಗಕ್ಕ, ಅದಕ್ಕೆ ಹೇಳಿಲ್ಲ ನಾನು. ಏನು ಯಾವ ಕಾಲದಾಗ ಕೊಟ್ಟಿರೋದು ವಾಲಿಗಳು? ಅಲಕ ನಾನಲ್ಲೇನಕ್ಕ ಈ ಮನೆ ತೋರ್ಸಸೆ ನಂಕಲ್ಲೇನಕ್ಕ ಕೊಡೋದು? ಏನೋ ಮಗಳು ಕೊಟ್ಟವಳೇನ ಬಿಡು, ಯಾತದ ಅವ್ ತಿರ್ಗಾ ಬರ್ತವೆ. ಅಯ್ಯ ನೀನ್ ನೋಡು, ಅವ ಇಲ್ಲ ಮಾರ್ಬಿಟ್ಟು ಕುಡ್ಕೊಂಡವನ ಅವನು, ಅವಳ ಗಣ್ಣು ಇನ್ನ ಇತ್ತವ ಹಂಗಂತೀಯ? ಇನ್ನ ಇರ್ತವನಕ ವಾಲಿಗಳು ಯಾವತ್ತೋ ಮಾರ್ಬಿಟ್ಟು ಬ್ಯಾಗ್ ಹಾಕೊಂಡಿರ್ತಾನ ಅವನ.
ಮೌ ಅಮ್ಮ ಅಮ್ಮ.
ಅಯ್ಯ ಎಲ್ಲ ನಿಮ್ ಕೃಷ್ಣಮಾಮ್ನ?
ಅಯ್ಯೋ ನಮ್ಮ ಕೃಷ್ಣವನ ಎತ್ತದ್ ನಾವು ಹುಡ್ಕೊಡ್ತೀವಿ, ಸಿಕ್ಕ ಇಲ್ಲ ಹೋಗು. ಅದು ಎತ್ತಲ್ಡೊಬ್ನ ಅಮ್ಮ. ಸರಸ್ವತಿ ಪ್ಯಾಂಟನ್ನು ಶರ್ಟ್ ಹಾಕೊಂಡು ಆಮೇಲೆ ಜುಟ್ಟು ಕಟ್ಕೊಂಡು ಟೋಪಿ ಎಲ್ಲ ತೆಗ್ದಾಕ್ಬಿಟ್ಟವಳೆ. ಹ್ಞೂ, ರಘು ಜೊತೆಗೆ ಗಾಡಿನಾಗ ಓದ್ತಾ ಇದ್ಲು.
ದುಡ್ಡು ಕಟ್ಕೊಂಡು ದುಡ್ಡು ಕಟ್ಕೊಂಡು ಅಷ್ಟು ಕೂದಲೇ ಇಲ್ಲಲ್ಲ ಅವಳ್ಕ?
ಅದೇನೋ ಕಟ್ಕೊಂಡವಳೆ, ಆಮೇಲೆ ಮ್ಯಾಗ ಶರ್ಟ್ ಹಾಕೊಂಡವಳೆ. ಶರ್ಟು ರಘು ಜೊತೆಗೆ ಓದ್ತಾ ಇದ್ಲು. ನಾವು ಹೇಳಿದ್ರಲ್ಲ ಟೋಪಿ ತೆಗ್ದಾಕ್ ತೆಗ್ದಾಕಂತ, ಅವಳು ತೆಗ್ದಾಕೆ ಇಲ್ಲ. ಇವಾಗ ತೆಗ್ದಾಕೊಳ್ಳು ನೋಡು. ಅವಳು ಬಲಾದವಳು ಸರಸ್ವತಿ.
ಅಯ್ಯ ಗಣತಕ್ ನಂಗೆ ಎಂಟ್ರಿತಾಳ್ ಬಿಡು. ಅವನು ಪ್ಯಾಂಟು ಶರ್ಟ್ ಹಾಕಂತಾನೆ, ಜಾಸ್ತಿ ಓದವನೆ, ಎಲ್ಲ ಹಂಗೆ ರೆಡಿ ಮಾಡಿ ಎಂಟ್ರನ್ನ ಗಾಡಿನ ಕರ್ಕೊಂಡು ಹೋಗ್ತಾ ಇರ್ತಾನೆ.
ನಾನು ಸಾವಿತ್ರಿಕ ಅಂತ ಬಟ್ಟೆಗೆ ತಕೊಡ್ಬೇಕು. ರಘು ಎಲ್ಲಿ ತಕೊಂಬನ್ನ ಕೇಳ್ಬಿಟ್ಟು ಸಾವಿತ್ರಿಕ ಅಂತ ತಕೊಂಬಂದು ಕೊಡ್ತೀನಿ.
ಅದೊಂದು ಕಮ್ಮಿ ಇತ್ತು ನೀನ್ ಎಂಟ್ರಕ.
ಮುಚ್ಚಮ್ಮ ಬೈ ಮಾವ್ ಹಾಕೊಂಡ್ರೆ ಹಾಕೊಂಡ್ಲೆ. ಸಾವಿತ್ರೆ ಸಾವಿತ್ರೆ.
ಏ ಇವನ್ನ ಪೆದ್ನು ಪೆದ್ನು ಅನ್ನೋದು ಯಾರೇ? ಎಂಟ್ರ ಮೇಲೆ ಏಸು ಬೇಮ ಇಟ್ಕೊಂಡವನಮ್ಮ, ಹೆಂಗ್ ಹೇಳ್ತಾವ್ ನೋಡೆ, ಅದೇನೋ ಪ್ಯಾಂಟು ಶರ್ಟ್ ತಕೊಡ್ತೀನಿ ಅಂತ. ಹ್ಞೂ ತಕೊಟ್ಬಿಡ್ತಾನೆ ಇವನು. ಅಯ್ಯ ನೀನ್ ನೋಡಕ್ಕ, ಓಹೋ ಬೆಮೆ ಅಷ್ಟೇ ಇವನ್ಕ ತಕ್ಕೊಟ್ಟು ಅವಳು ಹಾಕೊಂಡ್ಲಿ ನೋಡಿ, ಹೇಳ್ತೀನಿ ಅವಳ್ಕ. ಮಗಳ್ಗೊಂದ್ ನ್ಯಾಯ ಸಸ್ಕೊಂದ್ ನ್ಯಾಯನೇನೆ, ಇವಾಗ ಮಗಳು ಹಾಕೊಂಡಿಲ್ಲೇನೆ? ಹಾಕೊಳ್ಳಿ ಬಿಡು, ನನ್ನ ಅಳಿನಂತೂ ಜಾಸ್ತಿ ಓದವನೆ, ಅವ್ನ ಸ್ಕೂಲ್ ಮೇಷ್ಟ್ರು, ಅವ್ನು ತಕ್ಕನಂಗಿತ್ತಾಳೆ ನನ್ನ ಮಗಳು.
ಲಮ ಲಮ.
ಇದೇನು ಎತ್ಕೊಂಬತ್ತಾವಳೆ? ಎಲ್ಲ ಗಾಡಿಗೆ ದೊಬ್ಗಿಬಿಟ್ನ ಹೆಂಗೆ? ದೊಬ್ಬಿಟ್ಟವನಕೋ, ಅದಕ್ಕೆ ಎತ್ಕೊಂಬತ್ತಾವಳೆ. ಯಾಕೆ ಇವಾಗ ತಾನೇ ಗಾಡಿನಾಗ ಓದ್ತಾ ಇದ್ದಂತಲ್ಲ, ಅದೆಂತದ ಪ್ಯಾಂಟು ಶರ್ಟ್ ಹಾಕೊಂಡು ದೊಬ್ಬಿಟ್ನೇನೆ ಗಾಡಿ ಮ್ಯಾಗಿಂದ? ಅದೇ ಜುಟ್ಟೆಲ್ಲ ಕಟ್ಕೊಂಡಿದ್ದಂತೆ, ಟೋಪಿ ಎಲ್ಲ ತೆಗ್ದಾಕಿದ್ದಂತೆ. ಅಯ್ಯ ಇದಕ್ಕೆ ಹಿಂಗಲ್ತಾ ಇದೆಯಾ ಮಾತಾಡಿ?
ಬಾರೇ ಕುತ್ಕೋ ಬಾ, ಯಾಕೆ ಅಳ್ತಾ ಇರೋದು? ಯಾಕೆ ಯಾಕೆ ಅಳ್ತಾ ಇರೋದು? ಫಸ್ಟ್ ಅಳು ನಿಲ್ಸು, ಮಾತಾಡುವ.
ಲಮ್ಮ ಗುಂಡರಮ್ಮ, ನಗು ಆಟಾಡ ಹುಡುಗಿನ ಜೊತೆಗೆ ಕಕ್ಕ ಹೊಟ್ಟೋಗ್ತಾನೆ. ಗಾಡಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದ, ನಾನು ದಬ್ಬಿಟ್ಟಿದ್ದ ಅವಳನ್ನ ನಂಗೆ ಹೋಗ್ತಾಣಲ್ಲಮ್ಮ. ಅವಳೇ ಬೇಕಂತಾಳೆ, ನಾನು ಬೇರೆ ಅಂತಾನೆ.
ಏನು, ಯಾರನ್ನೋ ಬೇರೆಯವ್ರನ್ನ ಗಾಡಿನ ಕೂತ್ಕೊಂಡು ಹೋದ್ನೋ? ಹಾ
ಉಡಲಮ್ಮ, ದಿನಾನು ನಾತಿ ಬಡೋದೇ ನೇತು ಅಂತ ಹೇಳಿದಕ್ಕೆ ಅವಳ ಮನೆಗೆ ಬಗ್ಗ ನಿಂತೀನಿ, ಅದಕ್ಕೆ ನೇತತೆ ಬಡೋದು ಅಂತ ಹೇಳ್ತಾನೆ ಇಲ್ಲಮ್ಮ. ನನ್ನೆಲ್ಲ ನೇತಾಗ ಬಂದವನೆ, ಮೊನ್ನೆ ಎಲ್ಲ ನೇತಾಗ ಬಂದವನೆ, ಕೇಳಿದ್ರೆ ನೇತಾಗ ಬರ್ತೀನಿ ಅಂತ ಹೇಳ್ತಾನಲ್ಲಮ್ಮ. ನನ್ನ ಹೋಗ್ತಾನಲ್ಲಮ್ಮ.
ಇದೇನೆ ಹಿಂಗೆ ಹೇಳ್ತಾ ಇದೀಯಾ? ಹಾ
ಅವಳ ತೊತ್ತಡ ಯಾಡನ್ ಬೇತಾಡು ಎತ್ತಾಕತ್ತಾಳಂತೆ, ಅವಳೇ ಬೇಕಂತ ಹೇಳ್ತಾನೆ ನಗು. ನಾನು ಬ್ಯಾರೆ ಅಂತ ಹೇಳಮ್ಮ, ನಾನು ಏನ್ ಮಾರದ್ಲಮ್ಮ ಇವಾಗ? ನಾನು ಎಲ್ಲಿ ನಿಂತಾನೆ ಮತ್ತೆ ಬ್ಯಾರೆಲ್ಲಮ್ಮ ಬ್ಯಾರೆಲ್ಲಮ್ಮ ಅಂತ ನೀವೆಲ್ಲ ಮಾರಿ ನೋಡಿ. ಇವಾಗ ನಾನೇನ್ ಮರಲಿಲ್ಲಮ್ಮ, ನಾನೇನ್ ಮರಲಿ ಹೇಳು?
ಅಕ್ಕ, ಏನಕ್ಕ ಇಂಥ ಕೆಲಸ ಮಾಡ್ಬಿಟ್ರಿ ಎಲ್ಲರೂ ಸೇರ್ಕೊಂಡು? ನನ್ನ ಮಗಳ ತಲೆ ಮೇಲೆ ಕಲ್ಲಾಕ್ಬಿಟ್ರಲ್ಲಕ್ಕ. ಏನಕ್ಕ ಅವನು ಯಾವ್ದೋ ಹುಡುಗಿನಿಂದ ಕಂತಿರ್ತಾವ, ಇವಾಗ ಚಿಕ್ಕೊಂಡ್ ಬಂದು ಹೇಳಿಲ್ಲ ಯಾವ್ದೋ ಚೂಡಿದಾರ ಹಾಕೊಂಡಿತ್ತು ಅಂತ. ಆ ಅದೇ ಹುಡುಗಿನೇ ಇರ್ಬೇಕು, ಗಾಡಿನ ಕರ್ಕೊಂಡು ಹೋಗ್ತಾ ಇದ್ದಿತ್ತು. ಲೇ ಅಂಬುಜಿ, ದುಡ್ಡು ಬೇಡ ಇರು, ದುಡ್ಡು ಬೇಡ ಇರು, ನಿಮ್ಮ ಯಜಮಾನ್ ಬರ್ಲಿ ಹೇಳೋಣ. ದುಡ್ಡಿಗೆ ಏನು ಮಾತಾಡಕ್ ಹೋಗ್ಬೇಡ, ನೀನು ಸುಮ್ಮನೆ ಇರು. ಅಯ್ಯೋ ಅವನು ಹೊತ್ತು ಹೋಗ, ನಾನು ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಲ್ಲಕ್ಕ, ಇಂಥ ಮೋಸಗಾರನ. ಹಾಂ ಬೇರೆ ಹೆಂಗಸ್ರ ಸವಾಸನ ಇಟ್ಕೊಂಡವನ ಇವನು. ಅಯ್ಯೋ ಎಂಥ ಕೆಲಸ ಆಗೋಯ್ತು. ನಾನು ಅನ್ಕೊಂಡೆ ಅಪ್ಪನು ಚಿಕ್ಕಪ್ಪನ ಚಾಳಿ ಇವನ್ಕಿಲ್ಲಲ್ಲಪ್ಪ ಅಂತ. ಅದಕ್ಕ ಇವನ್ಕ ಅದೇ ಅವರು ಹಂಗೆಲ್ಲ ಕಂಡೋರು ಹೆಂಗಸ್ರಂದ್ರೆ ಬಾಯ್ ಬಾಯ್ ಬಿಡೋರು. ಎಂಥ ಕೆಲಸ ಆಗೋಯ್ತಕ್ಕ, ನಮ್ಮ ಕೈಯಾರ ನಾವೇ ನಮ್ಮ ಮಗು ಭಾಳ ಹಾಳು ಮಾಡ್ಕೊಂಡ್ರಲ್ಲ, ನಮ್ಮ ಕಣ್ಣೆದುರುಗ ಇರ್ತಾಳೆ ಅನ್ಬಿಟ್ಟು ಕೊಟ್ರೆ ಇವನು ಈ ಕೆಲಸ ಕೊಡ್ತಾವನಲ್ಲ, ಏನು ಮಾಡೋದು ಇವಾಗ? ಏನಕ್ಕ ಮಾಡೋದು? ನನಗೆ ಬರ್ತಾ ಇರೋ ಕೋಪಕ್ಕ ಏನೋ ತಕೊಂಡೋಗಿ ಅವನು ಪಟ ಪಟ ಅಂತ ಹಾಕ್ಬೇಕು ಅಂತ ಅನ್ಸ್ತದೆ. ಆ ಕಾಮಾಕ್ಷಮ್ಮನ್ ಕೇಳ್ತೇನೆ.
ಹೇಳೇನಿ ನಾನು. ಅಯ್ಯಮ್ಮನ್ ತತನ್ ಮಾರೋಗು ನೀನು ಸುಮ್ಮನೆ ಏನೇನು ಯಾಬರ ಅಂತ ಹೇಳಲ್ಲಮ್ಮ. ನಾನು ಏನ್ ಮರೋದಿಲ್ಲಮ್ಮ.
ಅವನಂತೂ ಸುಮ್ಮನೆ ಬಿಡಲ್ಲಕ್ಕ, ಸುಮ್ಮನೆ ಬಿಡಲ್ಲ. ನನ್ನ ಮಗಳ ಜೀವನ ಹಾಳಾದ್ರೂ ಪರವಾಗಿಲ್ಲ, ಅವನಂತೂ ಸುಮ್ಮನೆ ಬಿಡಲ್ಲ ನಾನು. ಹೇಳ್ತೀನಿ ಪ್ರೀತಿಗೆ ಕಲ್ಲಪಟ್ಟ ಇಟ್ಕೊಂಡು. ಎಷ್ಟೊತ್ತಿಗೆ ಬರ್ತಾನೆ ಅವನು?
ತತ್ತಳ ಮೇಲೆ ಬತ್ತಳಲ್ಲಮ್ಮ.
ಬರ್ಲಿ, ಅದೆಷ್ಟೊತ್ತಿಗೆ ಬರ್ತಾನೋ ಬರ್ಲಿ ಬರ್ಲಿ ಇವತ್ತು ಅವ್ನ ಗಾಯ್ತೆ ಗಾಚಾರ. ಅಂಬುಜೆ ದುಡ್ಡು ಬೇಡ, ದುಡ್ಡು ಬೇಡ. ಏನಕ್ಕ ದುಡ್ಡು ಬೇಡ? ಕಣ್ಣು ಮುಂದೆನೆ ಎಲ್ಲ ನಡೀತಾ ಇಲ್ಲ. ಇವಾಗ ಚಿಕ್ಕವನ್ ಹೇಳ್ಬಿಟ್ಟು ಹೋಗಿಲ್ಲ, ಗಾಡಿನ ಕುಳ್ಸ್ಕೊಂಡು ಹೋದ್ನು ಅಂತ. ಇವಾಗ ಇವಳು ಒಯ್ದಂತಲ್ಲ, ಕಣ್ಣೆದುರುಗನೆ ಇಷ್ಟು ನಡೀತಾ ಇದ್ರು ದುಡ್ಡು ಬೇಡ ದುಡ್ಡು ಬೇಡ ಅಂದ್ರೆ ಹೆಂಗಕ್ಕ? ಹಾ ಏನೋ ಯಾರೋ ಹೇಳಿದ್ರೆ ಅಯ್ಯೋ ಬಿಡು ಅನ್ಬೋದು. ಇವಾಗ ಇವಳೆ ಕಣ್ಣಾಗ ನೋಡ್ಕೊಂಬಂದವಳೆ, ಚಿಕ್ಕವನ್ ನೋಡ್ಕೊಂಬಂದವನೆ, ದುಡ್ಡು ಬೇಡ ದುಡ್ಡು ಬೇಡ ಅಂತೀಯಲ್ಲಕ್ಕ. ನಿಮ್ಮ ಯಜಮಾನ್ ಬರ್ಲಿ, ಅವನು ಇಲ್ಲಿಗೆ ಕರ್ಸಿ ಏನೋ ಎತ್ತ ಯಾರಪ್ಪ ಅವಳು ಅಂತ ಎಲ್ಲ ವಿಚಾರಿಸೋಣ. ದುಡ್ಡು ಬೇಡ ಅಷ್ಟೊತ್ತಿರು. ನನ್ನ ಮಗಳ ತಲೆ ಮೇಲೆ ಕಲ್ಲಾಕ್ಬಿಟ್ಟಕ್ಕ ಎಲ್ಲರೂ ಸೇರ್ಕೊಂಡು ಕಲ್ಲಾಕ್ಬಿಟ್ರೆ ಹುಡುಗನ ಒಳ್ಳೆವನ್ ಒಳ್ಳೆವನ್ ಅಂತ. ಇವಾಗ ನೋಡ್ತೀನಕ್ಕ ನನ್ನ ಮಗಳು ಭಾಳ ಹಾಳಾಗಿದ್ವ. ಏನಕ್ಕ ಮಾಡೋದು ನಾನು? ಏನ್ ಮಾಡೋದು ಹೇಳೋ? ಬರ್ಲಿ ಬರ್ಲಿ, ಶಿವಪ್ಪನ್ ಬರ್ಲಿ, ಕೂತ್ ಮಾತಾಡೋಣ ಬರ್ಲಿ. ಇಂಥ ವಿಷಯದಾಗೆಲ್ಲ ದುಡ್ಕೋದ್ ಬೇಡ, ಯಾಕಂತಂದ್ರೆ ಅವರು ಬಾಳಿ ಬದುಕೋರು. ಯಾಕ ದುಡ್ಕೋದು? ಬರ್ಲಿ ನಿಮ್ಮ ಯಜಮಾನು, ಯಾವಾಗ ಬರ್ತಾನೋ ಎತ್ತೋದ್ನೋ ಏನ್ ಕತೆನೋ. ಏ ನಡಿಯ, ನಿಮ್ಮ ಮನೆ ಬಾಗ್ಲೆ ಕೂತ್ಕೊಂತೀನಿ ನಾನು, ನೀನ್ ನಡಿ. ಅವ್ನು ಬರ್ಲಿ, ಅದು ಯಾವಾಗ ಬರ್ತಾನೋ ಬರ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.